ಎಲ್ಲರಿಗೂ ನಮಸ್ಕಾರ. ಎಂ.ಕೆ. ಇಂದಿರಾ ಅವರ ಗೆಜ್ಜೆಪೂಜೆ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಚಂದ್ರಿಯ ತಂದೆ ಚಂದ್ರಶೇಖರಯ್ಯ ಅಜ್ಜಿ ಇಲ್ಲದೆ ಇರೋ ಸಮಯ ನೋಡಿಬಿಟ್ಟು ಇವರನ್ನು ನೋಡ್ಕೊಂಡು ಹೋಗೋಕ್ಕೆ ಅಂತ ಬರ್ತಾರೆ. ಮಗಳಿಗಂತೂ ಬಹಳ ಸಂತೋಷ ಆಗುತ್ತೆ. ಅಂತೂ ಇಷ್ಟು ದಿನದ ಮೇಲಾದರೂ ನನ್ನ ನೆನಪು ಬಂತಲ್ಲ ಅಪ್ಪ ನಿಮಗೆ ಅಂತಾಳೆ. ಅವರು ಮಗಳ ಮುಖವನ್ನು ಬೊಗಸೆಯಲ್ಲಿ ಹಿಡ್ಕೊಳ್ತಾರೆ, ಹಣೆಗೆ ಒಂದು ಮುತ್ತಿಡ್ತಾರೆ. ಹಿಂದಿನ ವಿಷಯ ನನಗೇನೂ ಗೊತ್ತಿಲ್ಲ ಮಗು, ಆದರೆ ನಾನು ಮಾಡಲಾರ್ದಂತಹ ಒಂದು ತಪ್ಪು ಮಾಡಿಬಿಟ್ಟಿದ್ದೀನಿ, ಏನೋ ಆಯಿತು ಬಿಡು, ಇಲ್ಲಿವರೆಗೂ ನಿಮ್ಮಮ್ಮ ಸುಖವಾಗಿದ್ಲು, ಈಗಲೂ ಕೂಡ ಜೀವನಕ್ಕೇನೂ ಕೊರತೆ ಇಲ್ಲ ಅಂತ ಕಾಣುತ್ತೆ ಅಲ್ವೇನಮ್ಮ, ಶೆಟ್ಟರು ಇರೋವರೆಗೂ ನಿಮ್ಮನ್ನು ಚೆನ್ನಾಗಿ ನೋಡ್ಕೊತಿದ್ರು ಅಲ್ವಾ ಅಂತ ಕೇಳ್ತಾರೆ. ಈ ಮಾತನ್ನು ಕೇಳಿ ಚಂದ್ರಳಿಗೆ ಮೈಯೆಲ್ಲ ಕಿಡಿಕಿಡಿ ಆಗುತ್ತೆ. ಹುಬ್ಬುಗಂಟಿಗೆ ಹೇಳ್ತಾಳೆ, ಅಪ್ಪ ನಾನು ಅಮ್ಮ ಈಗಲೂ ಸುಖವಾಗೇ ಇದ್ದೀವಿ, ಆ ಶೆಟ್ಟಿ ಸತ್ತು ಹೋಗಿದ್ದೆ ಒಳ್ಳೆಯದಾಯಿತು, ಯಾಕೋ ಏನೋ ನನಗೆ ಅವ್ರ ಮುಖ ಕಂಡ್ರೇ ಆಗ್ತಿರ್ಲಿಲ್ಲ ಅಂತಾಳೆ. ಆಗ ಮಗಳ ಕೈಯನ್ನು ತಂದೆ ಸವರ್ತಾರೆ. ನಿಮ್ಮಮ್ಮನ ಎದುರಿಗೆ ಹಾಗೆಲ್ಲ ಮಾತಾಡಬಾರ್ದು ಮಗು, ಎಷ್ಟಾದರೂ 15 ವರ್ಷದಿಂದ ನಿಮಗೆಲ್ಲ ಅನ್ನ ಕೊಟ್ಟಿರೋ ದಣಿ ಅವರು, ಮನೆ ಹೊಲ ಎಲ್ಲ ತಕ್ಕೊಟ್ಟಿದ್ದಾರೆ, ಆದರೆ ನಾನು ನಿಮ್ಗೇನು ಕೊಟ್ಟಿದ್ದೀನಿ ಹೇಳು, ಇನ್ನು ನೀವು ಇರೋವರೆಗೂ ಅವರನ್ನು ತಿಂತೀರ, ಸತ್ತೋರನ್ನು ಹಾಗೆ ದೂಷಣೆ ಮಾಡಬಾರ್ದು ಮಗು ಅಂತ ಅಂದಾಗ ಚಂದ್ರ ಒಂದು ಗಳಿಗೆ ಸುಮ್ಮನೆ ಕೇಳಿಸ್ಕೊಳ್ತಾಳೆ ಅವ್ರ ಮಾತು. ಆನಂತರ ಹೇಳ್ತಾಳೆ, ಅಪ್ಪ ಹಾಗಾದರೆ ಅವ್ರ ವಿಷಯ ಎಲ್ಲ ನಿಮಗೆ ಗೊತ್ತಾ ಅಂದಾಗ ತಂದೆ ಹೇಳ್ತಾರೆ, ಹೌದಮ್ಮ ಚೆನ್ನಾಗಿ ಗೊತ್ತು, ಅವರು ಕೂಡ ತುಂಬಿದ ಸಂಸಾರ ಇರ್ತಕ್ಕಂಥ ವ್ಯಕ್ತಿ, 4 ಜನ ದೊಡ್ಡ ದೊಡ್ಡ ಗಂಡು ಮಕ್ಕಳಿದ್ದಾರೆ, 3 ಜನ ಹೆಣ್ಣುಮಕ್ಕಳಿದ್ದಾರೆ, ಲಕ್ಷಾಂತರ ರೂಪಾಯಿನ ಕಾರುಬಾರಿದೆ, ದುಡ್ಡಿನ ಲಕ್ಷ್ಯವೇ ಇಲ್ಲ ಅವ್ರಿಗೆ. ಈ ಸಂಸಾರನ ಕಟ್ಕೊಂಡು ಸರಿಯಾಗಿ ನಡೆಸ್ಕೊಂಡು ಬಂದರು, ಇನ್ನು ಆತನ ಕಾಲ ಮುಗೀತು, ಇನ್ನೂ ಅದು ಎಲ್ಲವೂ ಮುಗಿದ ಹಾಗೆ ಅಂತ ಹೇಳಿದಾಗ ಚಂದ್ರ ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾಳೆ. ಆದರೆ ಅವಳ ಯೋಚನೆ ಬಗ್ಗೆ ಗಮನ ಕೊಡದೆ ಮತ್ತೆ ತಂದೆನೇ ಮಾತಾಡ್ತಾರೆ, ಆಯಿತು ಅವ್ರ ಕತೆ, ಇನ್ಯಾರು ನಿಮ್ಮನ್ನು ಕೇಳೋಲ್ಲ, ಆದರೆ ಇಲ್ಲಿ ನೋಡು ಚಂದ್ರು ಅಂತ ಅಂದಾಗ ಚಂದ್ರು ತಲೆ ಎತ್ತುತ್ತಾಳೆ. ಅವಳ ಕಣ್ಣು ಕೂಡ ಮಂಕಾಗಿರುತ್ತೆ. ಅಪರ್ಣ ಯಾಕಮ್ಮ ಹಾಗಿದ್ದಾಳೆ ಅಂತ ಕೇಳಿದಾಗ, ನಂಗೆ ಗೊತ್ತಿಲ್ಲ ಅಪ್ಪ, ಅವರು ಸತ್ತು ಹೋದ್ಮೇಲೆ ಈ ಥರ ಆಗಿದ್ದಾಳೆ ಅಂತ ಹೇಳಿದಾಗ, ಅವರು ಅಂದರೆ ಯಾರಮ್ಮ ಅಂತ ತಂದೆ ಸೂಕ್ಷ್ಮದಲ್ಲಿ ಪರೀಕ್ಷೆ ಮಾಡಿ ಕೇಳ್ತಾರೆ. ಪುಟ್ಟಣ್ಣ ಶೆಟ್ಟರು ಅಂತ ಹೇಳಿ ಅವಳು ಹೇಳಿದಾಗ ಅವರು ಮನಸ್ಸಿನಲ್ಲೇ ನಗುತ್ತಾರೆ. ನೀ ಅವರನ್ನು ಏನಂತ ಕರೀತಿದ್ಯಮ್ಮ ಅಂತ ಅಂದಾಗ ಚಂದ್ರ ಇದ್ದ ವಿಷಯವನ್ನೇ ಹೇಳ್ತಾಳೆ. ನಾನು ದೊಡ್ಡವಳಾದ್ಮೇಲೆ ಏನೂ ಕರೀತಾ ಇರಲಿಲ್ಲ ಅಪ್ಪ, ಅವರನ್ನು ನಾನು ಮಾತೇ ಆಡಿಸ್ತಿರ್ಲಿಲ್ಲ, ಚಿಕ್ಕವಳಿದ್ದಾಗ ಅಪ್ಪಾಜಿ ಅಂತ ಕರಿ ಅಂತ ಅಜ್ಜಿ ಹೇಳ್ಕೊಟ್ಟಿದ್ಲು ಅಂತ ಹೇಳಿದಾಗ, ಯಾಕಮ್ಮ ಹಾಗೆ ಮಾಡ್ತಿದ್ದೆ ಅಂತ ತಂದೆ ಕೇಳ್ತಾರೆ.
ಆಗ ಮಗಳು ಹೇಳ್ತಾಳೆ, ಗೊತ್ತಿಲ್ಲ ಅಪ್ಪ, ಯಾಕೋ ಏನೋ ಅವ್ರನ್ನ ಕಂಡ್ರೆ ನನಗೆ ಆಗ್ತಾನೇ ಇರಲಿಲ್ಲ ಅಂತ ಅಂದಾಗ ಅಷ್ಟು ದೊಡ್ಡ ಮಗಳನ್ನು ತಬ್ಬಿ ತಂದೆ ಮುದ್ದಿಡ್ತಾರೆ. ಅವಳಿಗೂ ಕೂಡ ಒಂಥರ ಸಂತೋಷ ಆಗುತ್ತೆ. ತಂದೆಯ ಭುಜದ ಮೇಲೆ ಒರಗ್ತಾಳೆ. ಅವರು ನಿನ್ನ ತಂದೆ ಅಲ್ಲ ಅಂತ ನಿಂಗೆ ಗೊತ್ತಿತ್ತ ಮಗು ಅಂತ ಕೇಳಿದಾಗ, ಹೌದು ಕಣಪ್ಪ, ನಮ್ಮ ಅಕ್ಕ ಮಂಗಳ ಅಂತ ಒಬ್ಳಿದ್ದಾಳೆ, ಅವಳು ಹೇಳಿದ್ಲು, ಆದರೆ ನಿಮ್ಮ ವಿಷಯವನ್ನು ಮಾತ್ರ ಅವಳು ಹೇಳಿರಲಿಲ್ಲ ಅಂತ ಹೇಳಿದಾಗ, ಸರ್ವಮಂಗಳ ತಾನೆ, ನಮ್ಮೂರಲ್ಲೇ ಇದ್ದಾಳೆ, ನಂಗೆ ಗೊತ್ತವಳು ಅಂತ ಹೇಳಿದಾಗ, ಓ ಹೌದಾ ಅಪ್ಪ, ನೀವು ಈಗಲೂ ಮೂಗೂರಲ್ಲೇ ಇದ್ದೀರಾ, ಒಬ್ಬರಾದರೂ ಇದನ್ನು ನಂಗೆ ಹೇಳೇ ಇರಲಿಲ್ಲ ನೋಡಿ ಅಂತ ಅಂತಾಳೆ. ಹೌದಮ್ಮ, ನಮ್ಮ ಹೊಲ ಮನೆ ಆಸ್ತಿ ಎಲ್ಲ ಅಲ್ಲೇ ಇದೆ, 2 ಲಾರಿನೂ ಇಟ್ಕೊಂಡಿದ್ದೀನಿ, ಎಷ್ಟೋ ಸಲ ಈ ಊರಿಗೆ ಬರ್ತಿದ್ದೀನಿ ಅಂತೇಳಿ ಹೇಳಿದಾಗ ಅವಳು ಒಂದು ರೀತಿಯ ಕುತೂಹಲದಿಂದ ಕೇಳ್ತಾಳೆ, ಹಾಗಾದರೆ ನಿಮಗೆ ಮದುವೆ ಆಗಿದೆ ಅಲ್ವಾ ಅಪ್ಪ ಅಂದಾಗ ಅವ್ರಿಗೂ ಕೂಡ ತಕ್ಷಣ ನಗು ಬರುತ್ತೆ. ಹೌದು ಮಗು, ಹೆಚ್ಚು ಕಡಿಮೆ ನಿನ್ನಷ್ಟೇ ಇರೋ ಇನ್ನೊಬ್ಬ ಮಗಳು ಇದ್ದಾಳಮ್ಮ ಅಂತ ಹೇಳಿದಾಗ ಅವಳಿಗೂ ಜೋರಾಗಿ ನಗು ಬಂದ್ಬಿಡುತ್ತೆ. ಹಾಗಾದರೆ ಎಷ್ಟು ಜನ ಮಕ್ಕಳು ನಿಮಗಪ್ಪ ಅಂತ ಕೇಳಿದಾಗ ಲಕ್ಷ್ಮಿ, ನರಸು, ಗಿರಿಜಾ, ನಂಜುಂಡ ಅಂತ ಹೆಸರು ಹೇಳ್ತಾ ಹೋಗ್ತಾರೆ. ಅಮ್ಮನ ಹೆಸರೇನು ಅಂತ ಕೇಳಿದಾಗ ಮಗಳ ಗದ್ದವನ್ನು ಹಿಡಿದು ಅಲಗಿಸ್ತಾರವರು. ಎಷ್ಟು ತನಿಖೆ ಮಾಡ್ತಿದೆಯಲ್ಲ ಮಗು ಅಂತ ಹೇಳಿಬಿಟ್ಟು ಅವಳ ಹೆಸರು ಸಾವಿತ್ರಿ ಅಂತ ಹೇಳಿದಾಗ ಚಂದ್ರ ತಲೆ ತೂಗ್ತಾಳೆ. ಸಾವಿತ್ರಿ, ಸತಿ ಸಾವಿತ್ರಿ ಅಲ್ವಾ, ಎಷ್ಟು ಒಳ್ಳೆ ಹೆಸರು ಅಂಥೇಳಿ ಹೇಳ್ತಾಳೆ. ನಿನ್ನ ಹೆಸರು ಚೆನ್ನಾಗಿಲ್ವೇನಮ್ಮ ಅಂತ ತಂದೆ ಕೇಳಿದಾಗ, ಚೆನ್ನಾಗಿಲ್ವಾ ಅಪ್ಪ, ನೀವೇ ಹೇಳಿ ಅಂದಹಾಗೆ ನಿಮ್ಮ ಹೆಸರೇ ಕೇಳಲಿಲ್ಲ ನಾನು, ನಿಮ್ಮ ಹೆಸರೇನು ಅಪ್ಪ ಅಂತ ಕೇಳಿದಾಗ, ನನ್ನ ಹೆಸರೇ ನಿನಗಿಟ್ಟಿದ್ದಾಳಮ್ಮ ನಿಮ್ಮಮ್ಮ, ನನ್ನ ಹೆಸರು ಚಂದ್ರಶೇಖರ, ಹಾಗಾಗಿ ನಿನಗೆ ಚಂದ್ರ ಅಂತ ಹೆಸರಿಟ್ಟಿದ್ದಾಳೆ ಅಂತ ಹೇಳಿದಾಗ ಬಿಗಿಯಾಗಿ ತಂದೆಯನ್ನು ಅಪ್ಕೊಳ್ತಾಳೆ ಮಗಳು. ಇಷ್ಟು ದಿನ ತಾನು ಸೂಳೆ ಮಗಳು ಅನ್ನೋ ಒಂದು ಬಾಧೆ ಅವಳನ್ನು ಕಾಡ್ತಾ ಇರುತ್ತೆ. ಈಗ ಅವಳ ಮೈ ಮನಸ್ಸು ಎಲ್ಲವೂ ಹತ್ತಿಯಷ್ಟು ಹಗುರ ಆದ ಹಾಗೆ ಭಾಸ ಆಗುತ್ತೆ. ತಂದೆ ಕೂಡ ಮಗಳನ್ನು ಬಿಗಿದು ಅಪ್ಕೊಳ್ತಾರೆ. ಅಪರ್ಣ ಮೆಲ್ಲ ಮೆಲ್ಲನೆ ಮೆಟ್ಟಿಲೇರಿ ಬರ್ತಾಳೆ. ಮೆಲುದನಿಯಲ್ಲಿ ಕೇಳ್ತಾಳೆ, ಏನಮ್ಮ ಚಂದ್ರ ಇದು, ಅಪರೂಪಕ್ಕೆ ಬಂದಿದ್ದಾರೆ, ಊಟ ಮಾಡಿದ್ರ ಬಿಟ್ರಾ ಅಂತ ಕೇಳದೆ ಬರೀ ಹರಟೆ ಹೊಡಿತಾ ಕೂತಿದೆಯಲ್ಲ, ಗಂಟೆ ಎಷ್ಟು ಗೊತ್ತಾ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ದೊಡ್ಡ ಗಡಿಯಾರದಲ್ಲಿ ಡಣ್ ಡಣ್ ಅಂತ 11 ಸಲ ಗಂಟೆ ಬಾರಿಸುತ್ತೆ. ನೀರವ ಪ್ರಶಾಂತತೆಯಲ್ಲಿ ಇಡೀ ಮೈಸೂರು ನಗರ ಮಲ್ಕೊಂಡಿರುತ್ತೆ. ಆಗ ತಂದೆ ಮಗಳು ಎಚ್ಚೆತ್ತಾರೆ. ಚಂದ್ರ ಹೇಳ್ತಾಳೆ, ಅಪ್ಪ ಬನ್ನಿ ಊಟ ಮಾಡೋರಂತೆ, ನಾನು ಮರ್ತೇ ಬಿಟ್ಟೆ ಅಂತ ಹೇಳಿದಾಗ ಚಂದ್ರಶೇಖರಯ್ಯ ಅಪರ್ಣನ ಕಡೆಗೆ ನೋಡ್ತಾರೆ. ಬಾ ಅಪರ್ಣ ಕೂತ್ಕೋ, ಗಾರ್ಡನ್ ಹೋಟೆಲಲ್ಲಿ ನಾನು ಊಟ ಮಾಡಿಕೊಂಡೇ ಬಂದಿದ್ದೀನಿ, ನಾನು ಈಗಲೇ ಹೊರಡಬೇಕು, ಸುಮ್ಮನೆ ನಿಮ್ಮನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳಿದಾಗ ಅಪರ್ಣ ಕಣ್ಣನ್ನು ಒರೆಸ್ಕೊಳ್ತಾಳೆ, ಗೋಡೆ ಬದಿಗೆ ಕೂತ್ಕೊಳ್ತಾಳೆ. ಅವಳ ಧ್ವನಿ ನಡ್ಗಕ್ಕೆ ಶುರುವಾಗುತ್ತೆ. ಅಂತೂ ಇಷ್ಟು ವರ್ಷದ ಮೇಲಾದರೂ ನನ್ನ ಜ್ಞಾಪಕ ಬಂತಲ್ಲ ನಿಮಗೆ, ಈಗಲಾದರೂ ಬಂದು ಮುಖ ತೋರಿಸಿದ್ರಲ್ಲ, ನನಗಿನ್ನೇನು ಬೇಡ, ಅದೇ ಸುಖ ಸಾಕು ನನಗೆ ಅಂತ ಹೇಳಿಬಿಟ್ಟು ನಿಮ್ಮ ಮನೇಲೆಲ್ಲ ಚೆನ್ನಾಗಿದ್ದಾರಾ ಅಂತ ಕೇಳಿದಾಗ ಚಂದ್ರಶೇಖರಯ್ಯ ಕೂಡ ಅನ್ಯಮನಸ್ಕರಾಗ್ತಾರೆ. ಹ್ಞೂ ಇದ್ದಾರೆ ಅಂತ ಹೇಳಿದಾಗ ತಾಯಿ ಮಗಳ ಕಡೆಗೆ ತಿರುಗ್ತಾಳೆ. ಹೋಗು ಚಂದ್ರು, ಅವರು ನಿಷ್ಠಾವಂತರು, ನಮ್ಮನೇಲೆಲ್ಲ ಅವರು ಊಟ ಮಾಡಲ್ಲ, ತಟ್ಟೆನಲ್ಲಿ ಬಾಳೆಹಣ್ಣು ಹಾಲು ಇಟ್ಟಿದ್ದೀನಿ, ತೊಗೊಂಡು ಬಾಮ್ಮ ಅಂತ ಹೇಳಿದಾಗ, ಹೌದಾ ಅಪ್ಪ, ನೀವು ನಮ್ಮನೇಲಿ ಊಟ ಮಾಡಲ್ವಾ ಅಂತ ಮಗಳು ಕೇಳ್ತಾಳೆ. ಅವ್ರಿಗೂ ಕೂಡ ವ್ಯಥೆ ಆಗುತ್ತೆ. ಮಗಳ ತಲೆಯನ್ನು ಸವರ್ತಾರೆ. ಇಲ್ಲ ಮಗು, ಅಂತ ನೇಮ ಏನೂ ಇಲ್ವಮ್ಮ, ನಿಮ್ಮಮ್ಮ ಸುಮ್ಮನೆ ಹೇಳ್ತಾ ಇದ್ದಾಳೆ, ಹೋಟ್ಲಲ್ಲಿ ತಿಂತೀವಿ ಅಂದಮೇಲೆ ನಮಗೆ ಎಂಥ ನೇಮ ಹೇಳು, ನಿಜವಾಗ್ಲೂ ನನ್ನ ಊಟ ಆಗಿದೆ, ಆಯಿತು ಹಣ್ಣು ತೊಗೊಂಡು ಬಾ, ಒಂದು ಸ್ವಲ್ಪ ತಿಂದ್ಬಿಟ್ಟು ಹೊರಡ್ತೀನಿ ಅಂತೇಳಿ ಹೇಳಿದಾಗ, ಅಪ್ಪ ಇವತ್ತೊಂದಿನ ಇಲ್ಲೇ ಇರಿ ಅಂತ ಗೋಗರಿತಾಳೆ ಚಂದ್ರ. ವ್ಯಥೆ ಸಂತೋಷ ಎರಡು ಬೆರೆತು ಬೇವು ಬೆಲ್ಲ ಬೆರೆಸಿದ ಹಾಗೆ ಅವ್ರ ಮನಸ್ಸಿಗೆ ಅನಿಸುತ್ತೆ. ಬೇಗ ಬಾ ಹೋಗಮ್ಮ ಅಂತಿಷ್ಟು ಮಾತ್ರ ಹೇಳ್ತಾರೆ. ದಡ ದಡ ಮಹಡಿ ಇಳಿತಾಳೆ ಚಂದ್ರ. ಅಪರ್ಣ ತಕ್ಷಣ ಎದ್ದುಬಿಟ್ಟು ಅವನ ಪಾದಗಳ ಮೇಲೆ ತನ್ನ ತಲೆಯನ್ನು ಇಡ್ತಾಳೆ. ಕಣ್ಣೀರಿನ ಹನಿಗಳು ಅವನ ಪಾದಗಳನ್ನು ತೊಯಿಸುತ್ತವೆ. ಆತನಿಗೂ ಕೂಡ ಗಂಟಲಲ್ಲಿ ಏನೋ ಸಿಕ್ಕಾಕೊಂಡಾಗೆ ಮಾತು ಹೊರಡೋದಿಲ್ಲ. ಸರ್ರನೆ ಕಾಲನ್ನು ಹಿಂದೆ ಸರಿಸ್ಕೊಳ್ತಾರೆ, ಗೊಗ್ಗರ ಧ್ವನಿಯಲ್ಲಿ ಮಾತಾಡ್ತಾರೆ. ಏಳು ಅಪರ್ಣ, ಇನ್ಯಾಕೆ ವ್ಯಥೆ ಪಡ್ತಾ ಇದೆಯಾ? ಹಿಂದೆ ಆಗಿದ್ದನ್ನು ನಾವು ಮರೆತು ಬಿಡಬೇಕು. ನಮ್ಮ ಆಯುಷ್ಯ ಮುಕ್ಕಾಲು ಭಾಗ ಕಳೆದು ಹೋಗಿದೆ. ಇನ್ನೇನಿದ್ರೂ ನಾವು ನಮ್ಮ ಮಕ್ಕಳ ಬಾಳು ಬದುಕನ್ನು ನೋಡಬೇಕು. ಬಂಗಾರದ ಹಾಗಿದ್ದಾಳೆ ಮಗಳು ನಿನಗೆ, ನಿನ್ನ ಸಂತೋಷಕ್ಕೆ ಇನ್ನೇನು ಬೇಕು ಹೇಳು ಅಂತ ಹೇಳಿಕೊಂಡು ಮೆಲ್ಲಗೆ ಅವಳ ತೋಳನ್ನು ಹಿಡಿದು ಎತ್ತುತ್ತಾರೆ. ಅಪರ್ಣಗೆ ನಡುಕ ಬರುತ್ತೆ. ಚಂದ್ರ ಮೆಟ್ಟಿಲೇರಿ ಬರೋ ಸದ್ದು ಕೇಳಿಸುತ್ತೆ. ಅವಳು ಮತ್ತೆ ಗೋಡೆ ಬದಿಗೆ ಸರಿತಾಳೆ, ಕೂತ್ಕೊಂಡು ಕಣ್ಣು ಒರೆಸ್ಕೊತಾಳೆ. ಚಂದ್ರು ಹಲ್ಲು ಕಿರ್ಕೊತಾನೆ ಮೇಲೆ ಬರ್ತಾಳೆ. ಅಪ್ಪ ಇದನ್ನಾದ್ರು ತಗೊಳ್ಳಿ ಅಂತ ಹೇಳಿಬಿಟ್ಟು ಒಂದು ಸ್ಟೂಲನ್ನು ಮುಂದೆ ಎಳೆದು ಅದರ ಮೇಲೆ ಒಂದು ತಟ್ಟೆಯನ್ನು ಇಡುತ್ತಾಳೆ. ಚಂದ್ರಶೇಖರಯ್ಯ ಕೂಡ ಸಂಕೋಚವಿಲ್ಲದೆ ಹಣ್ಣನ್ನು ಸುಲಿಯೋಕ್ಕೆ ಶುರು ಮಾಡ್ತಾನೆ. ಚಂದ್ರ ಕೂಡ ಹಣ್ಣು ಸುಲಿತಾ ತಾಯಿ ಕಡೆಗೆ ನೋಡಿ ಗೊಣಗ್ತಾಳೆ. ಏನಮ್ಮ ಇದು, ಅಪರೂಪಕ್ಕೆ ಅಪ್ಪ ಬಂದಿದ್ದಾರೆ, ಆವಾಗಿನಿಂದ ಒಂದೇ ಸಮ ಅಳ್ತಾ ಇದೀಯಾ, ಅವ್ರ ಯೋಗಕ್ಷೇಮ ಒಂಚೂರು ಕೇಳೇ ಇಲ್ಲ ನೀನು ಅಂತ ಅಂದಾಗ ತಕ್ಷಣ ಅಪರ್ಣ ಉತ್ತರ ಕೊಡ್ತಾಳೆ. ಸುಮ್ಮನಿರು ಚಂದ್ರು, ಹಗಲು ರಾತ್ರಿ ಅವರೊಂದಿಗೆ ಇದ್ದು ಅವ್ರ ಸೇವೆ ಮಾಡೋ ಮಹಾತಾಯಿ ಮನೇಲಿದ್ದಾರೆ, ನಾ ಏನು ಮಾಡೋದು ಬಿಡು ಅಂತ ಅಂದಾಗ, ನೀನು ಮಾಡದೇ ಇದ್ದರೆ ಹೋಗಲಿ, ಕೇಳೋಕ್ಕೇನಮ್ಮ ಅಂತ ಹೇಳಿದಾಗ ಅಪರ್ಣ ನಡುಗೋ ದನಿಲಿ ಹೇಳ್ತಾಳೆ, ನಾ ಮಾತೇ ಆಡಲಾರೆ ಕಣಮ್ಮ, ಅವರು ತುದಿಗಾಲಲ್ಲೇ ಬಂದಿದ್ದಾರೆ, ಇರೋದು ಮೂರುಗಳಿಗೆ, ನಾನು ಏನು ಹೇಳಲಿ ಏನು ಕೇಳಲಿ ನೀನೇ ಹೇಳು ಅಂತ ಅಂದಾಗ, ಹೋಗಲಿ ಬಿಡಮ್ಮ, ನೀ ಏನು ಕೇಳಬೇಡ, ನಾ ಎಲ್ಲ ಕೇಳ್ತೀನಿ, ನೀನು ಆರಾಮಾಗಿ ಕೂತ್ಕೋ, ಹತ್ಕೊಂತ ಕೂತ್ಕೋ ಅಂತ ಅಮ್ಮನಿಗೆ ಹಂಗಿಸ್ತಾಳೆ.
ಆಗ ಚಂದ್ರಶೇಖರಯ್ಯ ನಿಧಾನವಾಗಿ ಹೇಳ್ತಾರೆ, ಅಯ್ಯೋ ಶೆಟ್ರು ಹೋಗಿರೋ ದುಃಖ ಅವಳಿಗಿನ್ನೂ ಪೂರ್ತಿ ಹರಿದಿಲ್ಲ ಚಂದ್ರ, ನೀ ಯಾಕೆ ಸುಮ್ಮನೆ ಅವಳನ್ನು ಗದರಿಸ್ತೀಯಾ ಅಂತ ಅಂದಾಗ ಅಪರ್ಣನಿಗೆ ಏನು ಹೇಳೋಕ್ಕೂ ತೋಚದೆ ಅಯ್ಯೋ ಶಿವನೇ ಅಂತ ಹೇಳ್ಬಿಟ್ಟು ಚಟ ಚಟ ಹಣೆಯನ್ನು ಕೂಟ್ಕೊಳ್ತಾಳೆ. ಇನ್ನು ಅಲ್ಲಿರೋದು ಅವಳಿಗೆ ಸಾಧ್ಯ ಅನಿಸೋದಿಲ್ಲ. ಮತ್ತೇನು ಮಾತಾಡದೆ ಸರಸರ ಕೆಳಗಿಳಿತಾಳೆ. ಬಾಳೆಹಣ್ಣಿನ ಒಂದು ಚೂರನ್ನು ಬಾಯಲ್ಲಿಟ್ಕೊಂಡು ತಂದೆ ಮಗಳು ಮುಖ ಮುಖ ನೋಡ್ಕೊಳ್ತಾರೆ. ಚಂದ್ರ ಮೆಲ್ಲಗೆ ಹೇಳ್ತಾಳೆ, ನೀವೇನು ತಿಳ್ಕೊಬೇಡಿ ಅಪ್ಪ, ಅಮ್ಮ ಯಾವಾಗಲೂ ಹಾಗೇನೆ, ಅವಳು ತುಂಬ ನಗ್ತಾ ನಗ್ತಾ ಇದ್ದಿದ್ದು ನಾನು ನೋಡೇ ಇಲ್ಲ, ಯಾವಾಗಲೂ ಹೀಗೆ ಮಂಕ್ ಮಂಕಾಗಿರ್ತಾಳೆ ಅಂತ ಅಂದಾಗ ತಂದೆ ಒಂದು ಗಳಿಗೆ ಸುಮ್ಮನಿರ್ತಾರೆ. ಆಮೇಲೆ ಕೇಳ್ತಾರೆ, ನಿಮ್ಮಮ್ಮ ಯಾರು ಅಂತ ನಿಂಗೆ ಗೊತ್ತಾ ಮಗು ಅಂತ ಅಂದಾಗ ಅವಳಿಗೂ ಆಶ್ಚರ್ಯ ಆಗುತ್ತೆ. ಅವಳಿಗೆ ಏನು ಗೊತ್ತಿಲ್ಲ ಅನ್ನೋದು ಅವಳ ನೋಟದಿಂದಲೇ ತಂದೆಗೆ ಗೊತ್ತಾಗುತ್ತೆ. ನಿಧಾನವಾಗಿ ಅವರೇ ಹೇಳ್ತಾರೆ, ನಿಮ್ಮಮ್ಮ ಸೂಳೆಯರ ಹುಡುಗಿ ಅಲ್ಲಮ್ಮ ಅಂತ ಹೇಳಿದಾಗ ಚಂದ್ರಂಗೆ ಬೆಚ್ಚಿ ಬೀಳೋ ಸರದಿ ಬರುತ್ತೀಗ. ತಂದೆ ಮುಖ ನೋಡ್ತಾಳೆ, ಅಪ್ಪ ನೀವೇನು ಹೇಳ್ತಾ ಇದ್ದೀರಾ ಅಂತ ಅಂದಾಗ ನಿಮ್ಮಮ್ಮ ಸೂಳೆ ಅಲ್ಲಮ್ಮ ಅಂತ ಹೇಳಿದಾಗ ಚಂದ್ರು ಕೈಯಲ್ಲಿದ್ದ ಬಾಳೆಹಣ್ಣಿನ ಸಿಪ್ಪೆಯನ್ನು ರಪ್ಪನೆ ನೆಲಕ್ಕೆ ಬಡಿತಾಳೆ. ತಂದೆಯ ಎರಡು ಭುಜವನ್ನು ಹಿಡಿದು ಅಲಗಿಸ್ತಾಳೆ. ಅಪ್ಪ ಸರಿಯಾಗಿ ಹೇಳಿ ಅಪ್ಪ, ನಾನು ನಾನು ಅಂತ ಹೇಳಿಬಿಟ್ಟು ಅವರ ಕೊರಳಿಗೆ ಜೋತು ಬೀಳ್ತಾಳೆ. ಅವಳ ಮುಂಗುರುಳನ್ನು ನೇವರಿಸ್ತಾರೆ, ಹಣೆಗೆ ಮುದ್ದಿಡ್ತಾರೆ. ತಂದೆ ಹೇಳ್ತಾರೆ, ನೀನು ನೀನು ನನ್ನ ಮಗಳು ಕಣಮ್ಮ ಅಂತ ಹೇಳಿದಾಗ, ಇಲ್ಲ ಅಪ್ಪ ನೀವು ಸರಿಯಾಗಿ ಹೇಳ್ತಾ ಇಲ್ಲ, ನೀವು ಸರಿಯಾಗಿ ಹೇಳೋವರೆಗೂ ನಾನು ನಿಮ್ಮನ್ನು ಬಿಡೋದಿಲ್ಲ ಅಂತ ಹೇಳಿಬಿಟ್ಟು ಅವಳ ಕೊರಳಿಗೆ ತೋಳನ್ನು ಬಳಸ್ತಾಳೆ ಹುಡುಗಿ. ಅವರು ಮೆಲ್ಲಗೆ ಅವಳ ಭುಜವನ್ನು ತಟ್ತಾರೆ. ಹೇಳ್ತೀನಿ ಮಗು, ಅದಕ್ಕೆ ನಾನು ಇಲ್ಲಿಗೆ ಬಂದಿದ್ದು, ಇಲ್ಲಿ ಕೇಳು, ನಿಮ್ಮಮ್ಮ ಒಬ್ಬ ಬ್ರಾಹ್ಮಣರ ಮನೆಯಲ್ಲಿ ಹುಟ್ಟಿದಂತಹ ಹುಡುಗಿ, ನಿಮ್ಮಜ್ಜಿ ಅವಳನ್ನು ತಂದು ಸಾಕ್ಕೊಂಡಿದ್ದು ಅಂತ ಹೇಳಿದಾಗ, ಅಯ್ಯೋ ಇಷ್ಟು ದಿನ ಆದರೂ ನನಗೊಬ್ಬರು ಇದನ್ನು ಹೇಳಲೇ ಇಲ್ಲ ಅಪ್ಪ, ನಿಮಗಿದೆಲ್ಲ ಹೇಗೆ ಗೊತ್ತು ಅಂತ ಅಂದಾಗ, ನನಗೂ ಅದೆಲ್ಲ ಸರಿಯಾಗಿ ಗೊತ್ತಿಲ್ಲ, ನಮ್ಮಮ್ಮ ಯಾವಾಗಲೂ ಹೇಳಿದ್ಲು, ನಮ್ಮೂರ ಹತ್ರ ಒಂದು ಹಳ್ಳಿ, ಆ ಹಳ್ಳೀಲಿ ಇವಳು ಹುಟ್ಟಿದ್ದಂತೆ, ಹುಟ್ಟಿದ ತಕ್ಷಣ ಇವಳ ತಾಯಿ ಸತ್ತು ಹೋದ್ರಂತೆ, ಮತ್ತು ತಂದೆ ಕೂಡ ಹೋಗ್ಬಿಟ್ರಂತೆ ಒಂದು ತಿಂಗಳಲ್ಲೇ. ಯಾರೋ ನೆಂಟರು ಈ ಪರದೇಶಿ ಮಗುವನ್ನು ಸಾಕ್ಲಾರ್ದೆ ಒದ್ದಾಡ್ತಿದ್ರಂತೆ, ಆಗ ಇಲ್ಲಿರೋ ಈ ಸಂಗಮ್ಮ ತಂದು ಸಾಕಿದ್ಲಂತೆ, ಹಾಗಂತ ನಮ್ಮಮ್ಮ ಹೇಳ್ತಾ ಇದ್ಲು ಅಂತ ಹೇಳಿದಾಗ ಚಂದ್ರ ತಂದೆ ಭುಜದ ಮೇಲೆ ಮುಖ ಇಡ್ತಾಳೆ, ಬಿಕ್ಕಿ ಬಿಕ್ಕಿ ಅಳ್ತಾಳೆ. ತಂದೆ ಕೆನ್ನೆ ಮೇಲಿಂದ ಕೂಡ ಕಣ್ಣೀರು ಇಳಿತಾ ಇರುತ್ತೆ. ಚಂದ್ರು ಬಿಕ್ತಾಳೆ, ಅಪ್ಪ ಏನೇ ಆದರೂ ಕೂಡ ನನಗೆ ಮಾತ್ರ ಸೂಳೆರೋ ಹುಡುಗಿ ಅನ್ನೋ ಕೆಟ್ಟ ಹೆಸರು ತಪ್ಪಿಲ್ಲ ಅಪ್ಪ, ಈಗಾಗಲೇ ನಮ್ಮ ಅಜ್ಜಿ ಏನೇನೋ ಏರ್ಪಾಟು ಮಾಡ್ತಾ ಇದ್ದಾರೆ, ಆದರೆ ನಾನು ಮಾತ್ರ ಅದಕ್ಕೆ ಸೊಪ್ಪು ಹಾಕೋದಿಲ್ಲ ಅಂತ ಹೇಳಿದಾಗ ತಂದೆ ಮಗಳ ಮುಖವನ್ನು ನೋಡ್ತಾರೆ. ಮುದ್ದು ಮುಖ, ಎಷ್ಟು ಛಲ ತುಂಬಿಕೊಂಡಿದೆಯಲ್ಲ ಅನಿಸುತ್ತೆ. ಮೃದುವಾಗಿ ಹೇಳ್ತಾರೆ, ನಿನ್ನ ತಾಯಿ ಹೇಗೆ ಹೇಳ್ತಾಳೋ ಹಾಗೆ ಮಾಡು ಮಗು, ಅವಳ ಮನಸ್ಸಿಗೆ ನೋವು ಕೊಡಬೇಡ, ನಿಮ್ಮ ಅಜ್ಜಿ ಈಗ ಊರಿಗೆ ಬಂದಿರೋದು ಕೂಡ ಅದೇ ಏರ್ಪಾಟಿಗೆ ಅಂತ ನನಗೂ ಕೂಡ ಒಂದು ಗಾಳಿ ವರ್ತಮಾನ ಬಂತು. ಅದಕ್ಕೆ ನಿಮ್ಮ ತಾಯಿ ಒಪ್ಪಿಗೆನೂ ಇರಬಹುದೇನೋ ಅಂತ ನಾನು ಅಂದ್ಕೊಂಡೆ. ಅದು ಅಲ್ಲದೆ ನೀನು ಹೇಗಿದೀಯಾ ನೋಡಬೇಕು ಅನ್ನೋ ಆಸೆ ತುಂಬ ಆಯಿತು. ಇನ್ನು ನಿಮ್ಮಜ್ಜಿ ಇಲ್ಲಿದ್ದಿದ್ರೆ ನಾನು ಬರೋಕ್ಕಾಗ್ತಾ ಇರಲಿಲ್ಲ ಮಗು, ಅದಕ್ಕೆ ಆಕೆ ಇಲ್ಲದೇ ಇರೋ ಸಮಯ ನೋಡಿ ಬಂದೆ ಅಂತ ಹೇಳಿದಾಗ ಚಂದ್ರು ತಟ್ಟನೆ ಎದ್ದು ನಿಂತ್ಕೊತಾಳೆ. ಹಾಲಿನ ಲೋಟನ ಅಪ್ಪನ ಕೈಗೆ ಕೊಡ್ತಾಳೆ. ಪ್ರತಿಜ್ಞೆ ಮಾಡೋಳು ಹಾಗೆ ಹೇಳ್ತಾಳೆ, ಅಪ್ಪ ನಿಜವಾಗ್ಲೂ ನಾನು ನಿಮ್ಮ ಮಗಳೇ ಆದರೆ ಮದುವೆ ಮಾಡ್ಕೊಳ್ತೀನಿ, ಅಥವಾ ಹೀಗೆ ಇರ್ತೀನಿ, ಇಲ್ವಾ ಸತ್ತೇ ಹೋಗ್ತೀನಿ, ಮೂರರಲ್ಲಿ ಒಂದು ಗ್ಯಾರಂಟಿ, ಖಂಡಿತ ಈ ಬಲೆಗೆಲ್ಲ ನಾನು ಸಿಕ್ಕೋದಿಲ್ಲ. ಅದನ್ನು ಈಗ ನಿಮ್ಮೆದುರಿಗೆ ಹೇಳ್ತಾ ಇಲ್ಲ ನಾನು, 5 ವರ್ಷದ ಮೊದಲಿಂದ ಕೂಡ ಅಮ್ಮನ ಹತ್ರ ನಾನು ಇದೇ ಮಾತನ್ನು ಆಡ್ತಾ ಇದ್ದೀನಿ. ಬೇಕಾದರೆ ಅಮ್ಮನ್ನೇ ಕೇಳಿ ನೀವು, ನನಗೆ ಇದೊಂದು ಸರಿ ಬರೋದಿಲ್ಲ ಅಂತ ಹೇಳಿದಾಗ ಅಪ್ಪ ಹೇಳ್ತಾರೆ, ಹೋಗಲಿ ಬಿಡಮ್ಮ, ನಿನ್ನಿಷ್ಟ ಬಂದ ಹಾಗೆ ಮಾಡು, ಯಾವುದಕ್ಕೂ ತುಂಬ ಹಠ ಮಾಡಬೇಡ, ನಿಮ್ಮಮ್ಮನ ಗೋಳು ಹೊಯ್ಕೋಬೇಡ ಅಷ್ಟೇ ಅಂತ ಹೇಳಿಬಿಟ್ಟು ಅವರು ಹಾಲು ಕುಡಿತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.